ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ hukkeri ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಪಟ್ಟಣದ ಪ್ರಮುಖ ಬೀದಿಗಳನ್ನ ತಳಿರು ತೋರಣಗಳಿಂದ ಅಲಂಕರಿಸಿ ಕೇಸರಿ ಬಣ್ಣದ ಪತಾಕೆಗಳು, ಬಂಟಿಂಗ್ಸ್ಗಳು ರಸ್ತೆಯಲ್ಲಿ ಅಳವಡಿಸಿದ್ದರಿಂದ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿದೆ. ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ ಬೆಳಗಿನ ಜಾವ ಮಹಿಳೆಯರು ಕುಂಭ ಮೇಳದೊಂದಿಗೆ ಬಸವಣ್ಣನ ದೇವಾಲಯಕ್ಕೆ ಆಗಮಿಸಿ ವಿಶೇಷ ಪೂಜೆ ನೆರವೇರಿಸಿ ವಾದ್ಯ ಮೇಳಗಳೊಂದಿಗೆ ರಥದಲ್ಲಿ ರಾಮ, ಲಕ್ಷ್ಮಣ, ಹನುಮನ ಪಾತ್ರಧಾರಿಗಳಿಗೆ ಹಾಗೂ ಬಸವಣ್ಣ ದೇವರ ಪಲ್ಲಕ್ಕಿ ಚಕ್ಕಡಿಯಲ್ಲಿ ಹನುಮನ ಭಾವಚಿತ್ರದ ಮೆರವಣಿಗೆ ಮಾಡಲಾಯಿತು. ಮಾಧ್ಯಮಗಳೊಂದಿಗೆ ಮಾತನಾಡಿದ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕ ರವಿ ಹಿಡಕಲ್, ಅಯೋಧ್ಯೆಯಲ್ಲಿ ಇಂದು ರಾಮನ ಮೂರ್ತಿ ಪ್ರತಿಷ್ಠಾಪನೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಶಿರಗಾಂವ್ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದ್ದು, ಐದು ದಶಕಗಳ ಕಾಲ ಹೋರಾಟದಲ್ಲಿ ಕರಸೇವಕರು ಮಾಡಿದ ತ್ಯಾಗ ಇಂದು ಫಲ ನೀಡಿದೆ. ಅಯೋಧ್ಯೆಯಲ್ಲಿ ಮರ್ಯಾದಾ ಪುರುಷೋತ್ತಮನ ಬಾಲಮೂರ್ತಿ ಪ್ರತಿಷ್ಠಾಪನೆಗೆ ಇಂದು ಭಾರತ ದೇಶದಲ್ಲಿ ಹಬ್ಬವಾಗಿ ಆಚರಿಸುತ್ತಿದ್ದೇವೆ ಎಂದರು.
ಜೈ ಶ್ರೀರಾಮ್. ಮತ್ತು ಅಯೋಧ್ಯೆಯಲ್ಲಿ ನಡೆಯಲಿರುವ ರಾಮಮೂರ್ತಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಿಮಿತ್ತವಾಗಿ ಶಿರಗಾಂವ್ ಗ್ರಾಮದಲ್ಲಿ ಈ ರಾಮನ ಮೆರವಣಿಗೆ ಹಾಗೂ ಹನುಮನ ಮೆರವಣಿಗೆ ಮಾಡುವ ಮುಖೇನ ಇವತ್ತಿನ ಶಿರಗಾಂವ್ ಗ್ರಾಮದಲ್ಲಿ ಕುಳಿತು ರಾಮದ ರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮ ವೀಕ್ಷಿಸಲು ನಾಲ್ಕೈದು ಲಕ್ಷ ಗಂಟಲೆ ಜನರು ಈ ತ್ಯಾಗವನ್ನು ಮಾಡಿದ್ದಾರೆ. ಅವರ ಪ್ರತಿಫಲವಾಗಿ ಇವತ್ತು ನಮ್ಮ ದೈವ ತಮ್ಮ ಜೀವವನ್ನು ಪ್ರಾಣಕ್ಕಿಟ್ಟು ಪ್ರಾಣವನ್ನು ಕಳ್ಕೊಂಡಾರೆ. ಅದಕ್ಕೆ ನಮ್ಮ ಸುದೈವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೆರವೇರುವುದು ನಮ್ಮ.
ಈ ಸಂದರ್ಭದಲ್ಲಿ ರಾಜು ಬಿರಾದಾರ್ ಪಾಟೀಲ್, ರಮೇಶ್ ಅಲಗೂರೆ, ಸುರೇಶ್ ತೇರಣಿ, ರಾಜು ದವನಕಟ್ಟಿ, ಬಸವರಾಜ್ ಗಟಿಯನ್ನವರ್, ಎಸ್ಆರ್ ಸಂಗೊಳ್ಳಿ, ರಮೇಶ್ ಖತಗಲ್ಲಿ, ವಿನಯ್ ಚೌಗುಲೆ, ಆನಂದ್ ಸೋಮ್ನವರ್, ಹರೀಶ್ ದೊಡ್ಲಿಂಗ್ನವರ್ ಉಪಸ್ಥಿತರಿದ್ದು ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಎಂದು ಘೋಷಣೆ ಮುಗಿಲು ಮುಟ್ಟಿತ್ತು. ಶಿರಗಾಂವ್ ಗ್ರಾಮದ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು, ಮಹಿಳೆಯರು, ಗ್ರಾಮಸ್ಥರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ನಂತರ ಮಹಾಪ್ರಸಾದ ಜರುಗಿತು. hukkeri ನಗರದ ಪೋತದಾರ್ ಜುವೆಲರ್ಸ್ ಅಂಗಡಿ ಬಳಿ ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸೋಮವಾರದ ಸಂತೆಗೆ ಬಂದ ಜನರೆಲ್ಲರಿಗೂ ಸಿಹಿ ಹಂಚಿದರು.
ಜಾಬಾಪುರದ ಹಾಳೂರು ಹನುಮ ಮಂದಿರದಲ್ಲಿ ಕೂಡ ಮಹಿಳೆಯರು ಹೋಮ ಹವನ ನೆರವೇರಿಸಿದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.